Renukaswamy ಕೊಲೆ ಕೇಸ್ ಎ ಫೋರ್ಟೀನ್ ಆರೋಪಿ ಪ್ರದೋಷ್ ಹಿಂಡಲಗಾ ಜೈಲಿಗೆ ಶಿಫ್ಟ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಫೋರ್ಟೀನ್ ಆರೋಪಿ ಪ್ರದೋಷ್ ರನ್ನ ಬೆಂಗಳೂರಿನಿಂದ ಬೆಳಗಾವಿಯ hindalga ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಕೊಲೆ ಪ್ರಕರಣ ಹದಿನಾಲ್ಕನೇ ಆರೋಪಿಯಾಗಿರುವ ಪ್ರದೋಷ್ ಎಂಬಾತ ಬ್ಲಾಂಕೆಟ್ ಹಾಗೂ ಬ್ಯಾಗ್ ಸಮೇತ ಜೈಲಿಗೆ ಆಗಮಿಸಿದ ಈ ವೇಳೆ ಬ್ಯಾಗ್ ಅನ್ನ ಭದ್ರತಾ ಪಡೆಯ ಸಿಬ್ಬಂದಿ ಸಂಪೂರ್ಣ ಜಲಾಡಿಸಿದ್ದಾರೆ. ಈ ವೇಳೆ ಬ್ಯಾಗ್ನಲ್ಲಿ ಸಿರಪ್ ಪತ್ತೆಯಾಗಿದೆ. ಆದರೆ ವೈದ್ಯರ ಸಲಹೆ ಮೇರೆಗೆ ಸಿರಪ್ ಕೊಡ್ತೀವಿ ಎಂದು ಸಿಬ್ಬಂದಿ ತಿಳಿಸಿದ್ದಾರೆ. ಅಲ್ಲಿಯವರೆಗೆ ಸಿರಪ್ ಬಾಟಲ್ ಭದ್ರತಾ ಸಿಬ್ಬಂದಿ ವಶಕ್ಕೆ ಪಡೆದಿದ್ದಾರೆ. ಎರಡು ಬ್ಯಾಗ್ನಲ್ಲಿ ಹಲವು ವಸ್ತುಗಳು ಸಹ ಪತ್ತೆಯಾಗಿದ್ದು, ತಪಾಸಣೆ ಬಳಿಕ ಹಿಂಡಲಗಾ ಜೈಲು ಸಿಬ್ಬಂದಿ ಪ್ರದೋಷನನ್ನ ಒಳಗೆ ಬಿಟ್ಟಿದ್ದಾರೆ.
ಎಲ್ಲ ಕೈದಿಗಳಂಗೆ ಆತನ್ನು ಕೂಡ ನಾವು ನೋಡ್ಕೊತಾ ಇದ್ದೀವಿ, ನೋಡ್ಕೊಳ್ಳಿಕ್ಕೆ ಕ್ರಮ ಕೈಗೊಂಡಿದ್ದೀವಿ. ಈಗಾಗಲೇ ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಎಲ್ಲ ಬಿಗಿ ಭದ್ರತೆನ ನಾವು ಟೈಟ್ ಮಾಡಿದ್ದೀವಿ, ಮೊದಲೇ ಮಾಡಿದ್ವಿ. ಮತ್ತು ಈತ ಬರ್ತಾ ಇದ್ದಾನೆ ಅಂತೇಳಿ ನಾವು ಅಂಧೇರ್ಲಿ ಇಡಲಿಕ್ಕೆ ಕ್ರಮ ವಹಿಸಿದ್ದೀವಿ.
ಅಂದರೆ ಈ ಆರೋಪಿನ ಸಾಮಾನ್ಯ ಕೈದಿ ಜೊತೆ ನೋಡ್ತೀರಾ ಅಥವಾ ವಿಶೇಷ ಏನಾದರೂ ಸೌಲಭ್ಯ ಕಲ್ಪಿಸ್ತೀರಾ ಸರ್?
ನೋ ಅಂತ ಯಾವ ಸೌಲಭ್ಯನೂ ನಾವು ಕಲ್ಪಿಸೋದಿಲ್ಲ. ಸಾಮಾನ್ಯ ಕೈದಿಯಂಗೆ ನಾವು ಆತನ್ನು ಟ್ರೀಟ್ ಮಾಡ್ತೀವಿ.
ಈ ಸಿ ಸಿ ಕ್ಯಾಮ್ರಾ ಎಲ್ಲ ಯಾವ ರೀತಿ ವರ್ಕ್ ಆಗ್ತದೆ?
ಸಿ ಸಿ ಟಿ ವಿಗಳೆಲ್ಲ ಇದೆ, ಅಲ್ಲಿ ಆ ವಿಭಾಗದಲ್ಲಿದೆ. ಇನ್ನೊಂದಷ್ಟು ಸಿ ಸಿ ಟಿ ವಿಗಳನ್ನ ಅಳವಡಿಸ್ಲಿಕ್ಕೆ ನಮ್ಮ ಮೇಲಧಿಕಾರಿಗಳು ತಿಳಿಸಿದ್ದಾರೆ, ಅದಂತೆ ಕ್ರಮ ವಹಿಸ್ತಾ ಇದ್ದೀವಿ.
ಅವ್ರಿಗೆ ಅದು ಕುಟುಂಬಸ್ಥರು ಅದು ಭೇಟಿಗೆ ಅವಕಾಶ ಅದು ಕೊಡ್ತಾರಾ?
ಆ ನಿಯಮಗಳ ಪ್ರಕಾರ ಏನಿದೆ ಆ ಥರನೇ ನಾವು ಮಾಡ್ತೀವಿ. ಮಾಮೂಲಿ ಎಲ್ಲ ಬಂದಿಗಳಿಗೆ ಯಾವ ಥರ ಸಂದರ್ಶನವನ್ನು ಕೊಡ್ತೀವಿ ಅದೇ ಥರ ಸಂದರ್ಶನವನ್ನು ಕೂಡ ಅವ್ರಿಗೂ ನಾವು ಕಲ್ಪಿಸ್ತೀವಿ.
ಈ ಮೊಬೈಲ್ ಜಾಮರ್ದು ಹೇಗಿದೆ ಸರ್?
ಈ ಮೊಬೈಲ್ ಜಾಮರ್ ಟೂ ಜಿ ಇದೆ, ಅದು ವರ್ಕ್ ಆಗ್ತಾಯಿಲ್ಲ. ಹೊಸ್ದಾಗಿ ನಮ್ಮ ಡಿ ಜಿ ಪಿ ಸ ಮೇಡಮ್ರವರು ಆದೇಶ ಕೊಟ್ಟಿದ್ದಾರೆ. ಇನ್ನು ಶಾರ್ಟ್ಲಿ ಅದನ್ನ ಇನ್ಸ್ಟಾಲ್ ಮಾಡಲಿಕ್ಕೆ ಎಲ್ಲ ಕ್ರಮ ಆಗಿದೆ, ಶಾರ್ಟ್ಲಿ ಆಗುತ್ತೆ. Thank you, thank you.